ಮೇಡಮ್ ಅಮ್ಮ ಅವರು ಮನೆ ಕಟ್ಕೊಂಡಿದ್ದಾರೆ ಈಗ ಅವ್ರ ನೆಂಟರೆಲ್ಲ ಪಾಪ ಈ ಅಮ್ಮ ಅಲೋನು ಅವ್ರ ನೆಂಟರೆಲ್ಲ ಮನೆ ನಮ್ಗೆ ಇಟ್ಕೊಡಿ ಇವು ಈ ಅಮ್ಮ ನನ್ನ ಮನೆ ನನ್ನ ಕೊಡಿಸಿ ಅಂತಿದ್ದಾರೆ ಈಗ ಅವರು ಟೌನ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ನಮ್ಮ ಹುಡುಗ್ರು ಇಲ್ಲೇ ಕಂಪ್ಲೇಂಟ್ ಬರೋದು ಅಮ್ಮ ಕೈಯಲ್ಲಿ ಸೈನ್ ಹಾಕ್ಸ್ಕೊಂತಾರೆ ಕಂಪ್ಲೇಂಟ್ ಇಲ್ಲೇ ರಿಸೀವ್ ಮಾಡಿ ರಿಸೀವ್ ಮಾಡಿ ದಯವಿಟ್ಟು ಅಟೆಂಡ್ ಮಾಡಿ ಹಾಂ ಯಾಡಮ್ಮ ಇಲ್ಲಿದೆ ಏ ಮಂಜಣ ಹೇ ಸ್ವಾಮಿ ಮಂಜಣ

strength and strength if you have not heard you? pezVattaz Cinzada paying attention to someone else if you have a 어디 variety, you can't get good ş في Hospital sköp um wow this one, you will have a meal pas

சரணில் இல்லைங்க ஆமாம்ல ஏற்ற சர்வே முடிந்துதே பிக்கல பாப்பதே சரணில் இல்லைங்க ஆமாம் கம்பாலேஷன்ல சரணில் இல்லைங்க సర్వే నంబర్ వచ్చి మున్నూట అరవై మూడు సర్వే నెంబర్ మాది వీటిని ఇంకా ఒక ఎకరా ఆరు కుట్టుకుంది దాంట్లో ఏమైంటే అర్ధం జనం ఖాతాలో అయిన అవశిష్టం ఇది పనులైనా ఉంది నేనే చెప్పే పనిలో ఉండేదానికి దాగా లేదు దాగా లేకుండా ఏమైపోయిందంటే లైటు గీటు రోడ్ రోడ్ అయిన చర్యలు లేదు ఆమెడికి ఫీల్డ్లో ఆపోతుంది ఇంకా ఇల్లు కట్టాడు అంతే దానికి ఏం లేదు దాఖలే ఏం లేదు అట్లా ఇంట్లో ನಾಲ್ಕು ಏನ್ ಮಾಡೋದು ಸರಿ ಅಕೆ ಹುಡು ಪಂಚ ನೋಡಿ ಕಮಿಷನರ್ ಅದೇ ಅಣ್ಣ ಆ ಡೀಟೇಲ್ಸ್ ಕಮಿಷನರ್ ಅದೇನು ಕೊಡಿ ನಾನು ಮಾತಾಡಮ್ಮ ಮೇರೆ ಧೈರ್ಯ ಉಂಡಣ್ಣ ಮಿಕ್ಕಿ ತೊಂದರೆ ಇಚ್ಚಲ್ಲ ನೀನು ತಿರ್ಗ ಅಷ್ಟು ಇದೊಚ್ ನೋಡು ಇವರು ಬಡಾತ ಲೈತ್ ಆಯ್ತು ಇದೇ ಮುಂದ ಮಿಗ್ ತೊಂದ್ರೆ ಅಂತು ಎಲ್ಲರಮ್ಮ ದಿಗಿಲ್ಪಡೋದ್ ದಂಡ ಅದೇನ್ ನೋಟಿಫಿಕೇಶನ್ ಮಾಡಿಸ್ಬೇಕಾ ಸರ್ವೆ ನಂಬರ್ ನಾ ಕಟ್ಟಿಂದೆ ಸರ್ವೆ ನಂಬರ್ ಕೊಟ್ರು ಈಗ ಕೊಡೋಕೆ ಅವಕಾಶ ಇದೆ ಸರಿ ಸರ್ ಸರ್ವೆ ನಂಬರ್ ಇರ್ತದೆ ಸರ್ವೆ ನಂಬರ್ ಮಾದರಿ ಸರ್ವೆ ನಂಬರ್ ಇರೋ ಥರದ್ದು ಮುನ್ನೂರು ಅರವತ್ಮೂರು Salve no saben a maro